ಪ್ರಸ್ತುತ ಕೇಂದ್ರದ ರೈಲ್ವೆ ಸಚಿವರು ಯಾರು? ಉತ್ತರ ಆಪ್ಷನ್ 3, ಅಶ್ವಿನಿ ವೈಷ್ಣವ್ ಅವರು ಪ್ರಸ್ತುತ ಕೇಂದ್ರದ ರೈಲ್ವೆ ಸಚಿವರಾಗಿದ್ದಾರೆ. ಮುಂದಿನ ಪ್ರಶ್ನೆ ನೋಡಿ, ಪ್ರಸ್ತುತ ಕೇಂದ್ರದ ರಕ್ಷಣಾ ಸಚಿವರು ಯಾರು? ಉತ್ತರ ಆಪ್ಷನ್ ಎ, ಶ್ರೀ ರಾಜನಾಥ್ ಸಿಂಗ್ ಅವರು ಪ್ರಸ್ತುತ ಕೇಂದ್ರದ ರಕ್ಷಣಾ ಸಚಿವರಾಗಿದ್ದಾರೆ. ಪ್ರಸ್ತುತ ಕೇಂದ್ರ ಸರ್ಕಾರದ ಶಿಕ್ಷಣ ಸಚಿವರು ಯಾರು? ಉತ್ತರ ಆಪ್ಷನ್ ಬಿ, ಧರ್ಮೇಂದ್ರ ಪ್ರಧಾನ್ ಇವರು ಪ್ರಸ್ತುತ ಕೇಂದ್ರ ಸರ್ಕಾರದಲ್ಲಿ ಶಿಕ್ಷಣ ಸಚಿವರಾಗಿದ್ದಾರೆ. ಪ್ರಸ್ತುತ ಕೇಂದ್ರದ ವಿತ್ತ ಅಥವಾ ಹಣಕಾಸು ಸಚಿವರು ಯಾರು? ಉತ್ತರ ಆಪ್ಷನ್ ಡಿ, ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಪ್ರಸ್ತುತ ಕೇಂದ್ರದ ವಿತ್ತ ಸಚಿವೆಯಾಗಿದ್ದಾರೆ. ಪ್ರಸ್ತುತ ಕೇಂದ್ರದ ಗೃಹ ಸಚಿವರು ಯಾರು? ಉತ್ತರ ಆಪ್ಷನ್ 1, ಅಮಿತ್ ಶಾ ಪ್ರಸ್ತುತ ಕೇಂದ್ರದ ಗೃಹ ಸಚಿವರು ಅಥವಾ ಸೆಂಟ್ರಲ್ ಹೋಮ್ ಮಿನಿಸ್ಟರ್ ಆಗಿದ್ದಾರೆ. ಪ್ರಸ್ತುತ ಕೇಂದ್ರದ ವಿದೇಶಾಂಗ ಸಚಿವರು ಯಾರು? ಉತ್ತರ ಆಪ್ಷನ್ ಡಿ, ಎಸ್ ಜೈಶಂಕರ್ ಅವರು ಪ್ರಸ್ತುತ ಕೇಂದ್ರದ ವಿದೇಶಾಂಗ ಸಚಿವರು, ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್. ಪ್ರಸ್ತುತ ಭಾರತದ ರಾಷ್ಟ್ರಪತಿ ಯಾರು? ಉತ್ತರ ಆಪ್ಷನ್ ಬಿ, ಶ್ರೀಮತಿ ದ್ರೌಪದಿ ಮುರ್ಮು ಅವರು ಪ್ರಸ್ತುತ ಭಾರತದ ರಾಷ್ಟ್ರಪತಿಯಾಗಿದ್ದಾರೆ. ನೋಡಿ, ಇವೆಲ್ಲ ಡೇಟಾಗಳನ್ನು 2025 ಜೂನ್ ತಿಂಗಳಿನಲ್ಲಿರುವಂತೆ ಸಂಗ್ರಹ ಮಾಡಲಾಗಿದೆ. ಮತ್ತೆ 2025 ಡಿಸೆಂಬರ್ಗೆ ಅಥವಾ ಜುಲೈ ತಿಂಗಳಿಗೆ ಅಥವಾ ಸೆಪ್ಟೆಂಬರ್ ತಿಂಗಳಿಗೆ ಯಾರಾದರೂ ಒಂದು ನೇಮಕಾತಿ ಬದಲಾವಣೆ ಆಗಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ನಮಗೆ ಬೈಯೋಕೆ ಹೋಗಬೇಡಿ, ಇವರು ಚೇಂಜ್ ಆಗಿದ್ದಾರೆ, ಅವರು ಚೇಂಜ್ ಆಗಿದ್ದಾರೆ ಅಂತೆ. ಈ ವಿಡಿಯೋ ಮಾಡಿರೋದು 2025 ಜೂನ್ ರಂದು. ಓಕೆ, ಪ್ರಸ್ತುತ ಭಾರತದ ಉಪರಾಷ್ಟ್ರಪತಿಗಳು ಯಾರು? ಉತ್ತರ ಆಪ್ಷನ್ 1, ಶ್ರೀ ಜಗದೀಪ್ ಧನ್ಕರ್ ಅವರು ಪ್ರಸ್ತುತ ಭಾರತದ ಉಪರಾಷ್ಟ್ರಪತಿಗಳಾಗಿದ್ದಾರೆ. ಪ್ರಸ್ತುತ ಭಾರತದ ಪ್ರಧಾನಮಂತ್ರಿ ಯಾರು? ಉತ್ತರ ಆಪ್ಷನ್ 3, ಶ್ರೀ ನರೇಂದ್ರ ಮೋದಿ ಅವರು. ಪ್ರಸ್ತುತ ಭಾರತದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಯಾರು? ಉತ್ತರ ಆಪ್ಷನ್ ಬಿ, BR Gavai ಅವರು ಪ್ರಸ್ತುತ ಭಾರತದ ಒಂದು ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅಥವಾ CJI ಆಗಿದ್ದಾರೆ. ಪ್ರಸ್ತುತ ಲೋಕಸಭೆಯ ಸ್ಪೀಕರ್ ಯಾರು?
ಉತ್ತರ ಆಪ್ಷನ್ ಡಿ ಓಂ ಬಿರ್ಲಾ ಪ್ರಸ್ತುತ ಲೋಕಸಭೆಯ ಸ್ಪೀಕರ್ ಆಗಿದ್ದಾರೆ. ಪ್ರಸ್ತುತ ಭಾರತದ ಮುಖ್ಯ ಚುನಾವಣಾಧಿಕಾರಿ ಯಾರು? ಉತ್ತರ ಆಪ್ಷನ್ 1 ಜ್ಞಾನೇಶ್ ಕುಮಾರ್. ಇವರು ಪ್ರಸ್ತುತ ಭಾರತದ ಮುಖ್ಯ ಚುನಾವಣಾಧಿಕಾರಿ ಆಗಿದ್ದಾರೆ 2025 ಜೂನ್ ತಿಂಗಳಿನಲ್ಲಿರುವಂತೆ. ಪ್ರಸ್ತುತ ಭಾರತದ CAG ಯಾರು? ಕಾಂಪ್ಟ್ರೋಲರ್ ಅಂಡ್ ಆಡಿಟರ್ ಜನರಲ್ ಯಾರು? ಕೆ ಸಂಜಯ್ ಮೂರ್ತಿ 2025 ಜೂನ್ನಲ್ಲಿರುವಂತೆ. ಪ್ರಸ್ತುತ ಭಾರತದ ಅಟಾರ್ನಿ ಜನರಲ್ ಯಾರು? ಉತ್ತರ ಆಪ್ಷನ್ 1 ಆರ್ ವೆಂಕಟರಮಣಿ ಪ್ರಸ್ತುತ ಭಾರತದ ಅಟಾರ್ನಿ ಜನರಲ್ ಆಗಿದ್ದಾರೆ. ಪ್ರಸ್ತುತ ಭಾರತದ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಸಚಿವರು ಯಾರು? ಉತ್ತರ ಆಪ್ಷನ್ 3 ನಿತಿನ್ ಗಡ್ಕರಿಯವರು ಭಾರತದ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಸಚಿವರಾಗಿದ್ದಾರೆ. ಪ್ರಸ್ತುತ ಭಾರತದ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವರು ಯಾರು? ಉತ್ತರ ಆಪ್ಷನ್ ಎ ಶಿವರಾಜ್ ಸಿಂಗ್ ಚೌಹಾಣ್ ಭಾರತದ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವರು. ಪ್ರಸ್ತುತ ಭಾರತದ ಬುಡಕಟ್ಟು ವ್ಯವಹಾರಗಳ ಸಚಿವರು ಯಾರು? ಉತ್ತರ ಆಪ್ಷನ್ ಸಿ ಜುವಾಲ್ ಓರಾಮ್ ಪ್ರಸ್ತುತ ಭಾರತದ ಬುಡಕಟ್ಟುಗಳ ವ್ಯವಹಾರಗಳ ಅಥವಾ ಟ್ರೈಬಲ್ ಅಫೇರ್ಸ್ ಮಿನಿಸ್ಟರ್ ಆಗಿದ್ದಾರೆ. ಪ್ರಸ್ತುತ ಭಾರತದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಯಾರು? ಉತ್ತರ ಆಪ್ಷನ್ ಬಿ ಅನ್ನಪೂರ್ಣಾ ದೇವಿ ಪ್ರಸ್ತುತ ಭಾರತದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು. ಪ್ರಸ್ತುತ ಭಾರತದ ಕಲ್ಲಿದ್ದಲು ಮತ್ತು ಗಣಿಗಾರಿಕೆ ಸಚಿವರು ಯಾರು? ಉತ್ತರ ಆಪ್ಷನ್ ಬಿ ಜಿ ಕಿಶನ್ ರೆಡ್ಡಿ. ಪ್ರಸ್ತುತ ಭಾರತದ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವರು ಯಾರು? ಉತ್ತರ ಆಪ್ಷನ್ ಎ ಪಿಯೂಷ್ ಗೋಯಲ್ ಪ್ರಸ್ತುತ ಭಾರತದ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ. ಪ್ರಸ್ತುತ ಭಾರತದ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಸಚಿವರು ಯಾರು? ಉತ್ತರ ಆಪ್ಷನ್ ಡಿ ಜಿತನ್ ರಾಮ್ ಮಾಂಝಿ ಅವರು MSMEಗಳ ಒಂದು ಕೇಂದ್ರದ ಸಚಿವರಾಗಿದ್ದಾರೆ. ಪ್ರಸ್ತುತ ಭಾರತದ ಬಂದರು, ಶಿಪ್ಪಿಂಗ್ ಮತ್ತು ಜಲ ಸಾರಿಗೆ ಸಚಿವರು ಯಾರು? ಉತ್ತರ ಆಪ್ಷನ್ ಎ ಸರ್ಬಾನಂದ ಸೋನೋವಾಲ್. ಮುಂದಿನ ಪ್ರಶ್ನೆ ಗಮನಿಸಿ. ಪ್ರಸ್ತುತ ಭಾರತದ ಆಯುರ್ವೇದ, ಯೋಗ ಮತ್ತು ಹೋಮಿಯೋಪತಿಯ ಸಚಿವರು ಯಾರು? ಉತ್ತರ ಆಪ್ಷನ್ 3 ಪ್ರತಾಪರಾವ್ ಜಾಧವ್ ಭಾರತದ ಆಯುರ್ವೇದ, ಯೋಗ ಮತ್ತು ಹೋಮಿಯೋಪತಿಗಳ ಸಚಿವರಾಗಿದ್ದಾರೆ. ಪ್ರಸ್ತುತ ಭಾರತದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವರು ಯಾರು?
ಉತ್ತರ ಆಪ್ಷನ್ ಡಿ ವೀರೇಂದ್ರ ಕುಮಾರ್ ಪ್ರಸ್ತುತ ಭಾರತದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವರಾಗಿದ್ದಾರೆ. ಪ್ರಸ್ತುತ ಭಾರತದ ಗ್ರಾಮೀಣಾಭಿವೃದ್ಧಿ ಸಚಿವರು ಯಾರು? ಉತ್ತರ ಆಪ್ಷನ್ ಬಿ ಶಿವರಾಜ್ ಸಿಂಗ್ ಚೌಹಾಣ್ ಪ್ರಸ್ತುತ ಭಾರತದ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದಾರೆ. ಪ್ರಸ್ತುತ ಭಾರತದ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವರು ಯಾರು? ಉತ್ತರ ಆಪ್ಷನ್ ಸಿ ಅಶ್ವಿನಿ ವೈಷ್ಣವ್. ಪ್ರಸ್ತುತ ಭಾರತದ ಭೂವಿಜ್ಞಾನ ಸಚಿವರು ಯಾರು? ಉತ್ತರ ಆಪ್ಷನ್ ಎ ಜಿತೇಂದ್ರ ಸಿಂಗ್ ಭಾರತದ ಭೂವಿಜ್ಞಾನ ಸಚಿವರಾಗಿದ್ದಾರೆ. ಪ್ರಸ್ತುತ ಭಾರತದ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವರು ಯಾರು? ಉತ್ತರ ಆಪ್ಷನ್ ಬಿ ಹರ್ದೀಪ್ ಸಿಂಗ್ ಪುರಿ ಅವರು ಭಾರತದ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲದ ಸಚಿವರಾಗಿದ್ದಾರೆ. ಪ್ರಸ್ತುತ ಭಾರತದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಯಾರು? ಉತ್ತರ ಆಪ್ಷನ್ ಎ JP Nadda. ಪ್ರಸ್ತುತ ಭಾರತದ ರಾಸಾಯನಿಕ ಮತ್ತು ರಸಗೊಬ್ಬರಗಳ ಸಚಿವರು ಯಾರು? ಉತ್ತರ option C JP Nadda. Okay, JP Nadda ಅವರು ಒಟ್ಟು 2 ಸಚಿವಾಲಯಗಳ ಒಂದು ಮುಖ್ಯಸ್ಥರಾಗಿದ್ದಾರೆ. ಪ್ರಸ್ತುತ UPSCಯ ಚೇರ್ಮನ್ ಯಾರು? 2025 ಜೂನ್ಗೆ ಅನ್ವಯಿಸುವಂತೆ. ಉತ್ತರ ಆಪ್ಷನ್ ಡಿ ಅಜಯ್ ಕುಮಾರ್ ಅವರು ಪ್ರಸ್ತುತವಾಗಿ UPSCಯ ಚೇರ್ಮನ್ ಆಗಿದ್ದಾರೆ. ಪ್ರಸ್ತುತ ಭಾರತದ ಚೀಫ್ ಆಫ್ ಆರ್ಮಿ ಸ್ಟಾಫ್ ಯಾರಾಗಿದ್ದಾರೆ? ಉತ್ತರ ಆಪ್ಷನ್ 1 ಜನರಲ್ ಉಪೇಂದ್ರ ದ್ವಿವೇದಿ ಅವರು ಪ್ರಸ್ತುತ ಭಾರತದ ಚೀಫ್ ಆಫ್ ಆರ್ಮಿ ಸ್ಟಾಫ್ ಆಗಿದ್ದಾರೆ. ಪ್ರಸ್ತುತ ಭಾರತದ ಚೀಫ್ ಆಫ್ ಏರ್ ಸ್ಟಾಫ್ ಯಾರು? ಉತ್ತರ ಆಪ್ಷನ್ ಡಿ ಅಮರ್ಪ್ರೀತ್ ಸಿಂಗ್ ಅವರು ಪ್ರಸ್ತುತವಾಗಿ ಒಂದು ಭಾರತದ ಚೀಫ್ ಆಫ್ ಏರ್ ಸ್ಟಾಫ್ ಆಗಿದ್ದಾರೆ. ಪ್ರಸ್ತುತ ಭಾರತದ ಚೀಫ್ ಆಫ್ ನೇವಲ್ ಸ್ಟಾಫ್ ಯಾರಾಗಿದ್ದಾರೆ? ಉತ್ತರ ಆಪ್ಷನ್ ಬಿ ಅಡ್ಮಿರಲ್ ದಿನೇಶ್ ಕುಮಾರ್ ಅವರು ಪ್ರಸ್ತುತವಾಗಿ ಭಾರತದ ಚೀಫ್ ಆಫ್ ನೇವಲ್ ಸ್ಟಾಫ್ ಆಗಿ ಹೊರಹೊಮ್ಮಿದ್ದಾರೆ ಅಥವಾ ನೇಮಕ ಆಗಿದ್ದಾರೆ. ಗಮನಿಸಿ, ಇವೆಲ್ಲ ಮಾಹಿತಿಗಳನ್ನು 2025 ಜೂನ್ಗೆ ಅನ್ವಯಿಸುವಂತೆ ಮಾಹಿತಿಗಳನ್ನು ಕಲೆ ಹಾಕಲಾಗಿದೆ. ಮುಂಬರುವ ದಿನಗಳಲ್ಲಿ 100% ಇವರೆಲ್ಲ ಚೇಂಜ್ ಆಗ್ತಾರೆ ತಮ್ಮ ತಮ್ಮ ಪೊಸಿಷನ್ಗಳಲ್ಲಿ. ಯಾರಾದರೂ ಈ ಒಂದು ವಿಡಿಯೋಗಳನ್ನು ಲೇಟಾಗಿ ನೋಡಿದರೆ ಆ ಸಮಯದಲ್ಲಿ ಯಾರಿರ್ತಾರೆ ಅವರ ಹೆಸರುಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅವರ ಹೆಸರನ್ನು ಪಿನ್ ಮಾಡಲಾಗುವುದು. ಓಕೆ, ಅಪ್ಡೇಟ್ ಆಗಿರುವಂತಹ ಮಾಹಿತಿಯು ಎಲ್ಲ ವಿದ್ಯಾರ್ಥಿಗಳಿಗೆ ತಲುಪಲಿ ಅನ್ನೋದು ನಮ್ಮ ಉದ್ದೇಶವಾಗಿದೆ. ಓಕೆ, ಇಲ್ಲಿಗೆ ಈ ಒಂದು ವಿಡಿಯೋನ ಮುಕ್ತಾಯ ಮಾಡೋಣ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಅನ್ನು ಕೊಡಿ, ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಈ ಒಂದು ವಿಡಿಯೋಗಳು ಮುಂಬರುವಂತಹ ರೈಲ್ವೆ ಎಕ್ಸಾಮ್ ಬರೀತಾ ಇರೋರಿಗೆ, SSC exam ಬರಿತಾ ಇರೋರಿಗೆ, ಬ್ಯಾಂಕಿಂಗ್ ಎಕ್ಸಾಮ್ಗಳನ್ನು ಬರಿತಾ ಇರೋರಿಗೆ ಎಲ್ರಿಗೂ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಈ ರೀತಿ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಗಳಿಗೆ ಸಂಬಂಧಪಟ್ಟಿರುವಂತಹ ಒಂದು ಪ್ರಶ್ನೋತ್ತರಗಳನ್ನು ತಮಗೋಸ್ಕರ ನಾವು ತರ್ತಾ ಇದ್ದೇವೆ. ನಿಮ್ಮ ಎಲ್ಲ ಸ್ನೇಹಿತರಿಗೂ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ನ ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಆಮೇಲೆ ಈ ಒಂದು ಪರೀಕ್ಷೆಗಳಿಗೆ ಸಂಬಂಧಿಸಿರುವಂತಹ ಪುಸ್ತಕಗಳು ನಿಮಗೆ ಬೇಕು ಅಂದರೆ ನಮ್ಮ ಆನ್ಲೈನ್ ಸ್ಟೋರಲ್ಲಿ ಲಭ್ಯ ಇರುತ್ತೆ. ಕೆಳಗಡೆ ನಂಬರ್ ಕಾಣ್ತಾ ಇದೆ ನಿಮಗೆ, ಆ ನಂಬರ್ಗೆ ವಾಟ್ಸಾಪ್ ಮಾಡೋ ಮೂಲಕ ಪುಸ್ತಕಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಅಂಚೆ ಮೂಲಕ ತರಿಸ್ಕೋಬಹುದಾಗಿದೆ. ಧನ್ಯವಾದ.